ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಕಾನೆ ಹೊರತು ಯಾವನೋ ಎಂತವನು ಅಮಿತ್ ಶಾನೋ ಎಂತವನು ಅವನಲ್ಲ ಅನ್ನೋದು ಎಲ್ಲಿವರೆಗೆ ಈ ಸಮುದಾಯಕ್ಕೆ ಬರೋದಿಲ್ಲ ಅಲ್ಲಿವರೆಗೂ ಇವರು ಭಿಕಾರಿಗಳು. ಈ ಭಿಕಾರಿಗಳು ಬದುಕಲಿಕ್ಕೆ ಯೋಗ್ಯರಲ್ಲ. ಇವರು ನೇಣಾಕ ಸಾಯ್ಬೇಕಾಗಿತ್ತು. ಇಷ್ಟು ದಿನ ಗಂಟೆ ಯಾಕಿದ್ದಾರೋ ಗೊತ್ತಿಲ್ಲ ನನಗೆ, ಇವ್ರು ಯಾಕಿದ್ದಾರೋ ಗೊತ್ತಿಲ್ಲ, ಇವ್ರು ಸಾಯ್ಬೇಕಾಗಿತ್ತು. ಬಾಬಾ ಸಾಹೇಬ್ ಹೇಳಿದ್ದಾರೆ, ಈ ತಾಯಿ ಹೊಟ್ಟೆಲೆ ಸಾಯ್ಬೇಕಾಗಿತ್ತು ಇವರು. ನತದ್ರಷ್ಟರು ಏನ್ ಮಾಡಿದ್ದಾರೆ, ಎಲ್ಲ ಗುಲಾಮರಾಗಿ ಹೋಗಿ ಪಕ್ಷಗಳಲ್ಲಿ ಜೀತ ಮಾಡ್ಕೊಂಡು ಬಿದ್ದಿದ್ದಾರೆ. ಆದ್ರೆ ಸಂವಿಧಾನ ಸಂರಕ್ಷಣಾ ಒಕ್ಕೂಟ ಏನಿದೆಯಲ್ಲ, ಇದು ಎಲ್ಲಾ ನಾಟಕ ಮಂಡಳಿಗಳನ್ನ ಬಿಟ್ಟು ಸ್ವಾಭಿಮಾನದ ಚಳುವಳಿಯನ್ನು ಕಟ್ಟತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು. ಈ ಹೋರಾಟಕ್ಕೆ ಕೈ ಜೋಡಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ಎರಡನೇದು ಮೋಸ ಅಂತ ಎರಡು ಅಕ್ಷರ ಇದೆ. ಮೋಸ ಅಂದ್ರೆ ಏನು? ಮೋಸ ಮೋಸ ಅಂತ ಯಾರಿಗೆ ಹೇಳ್ತೀವಿ ನಾವು? ಮೋ ಅಂದ್ರೆ ಮೋದಿ, ಸಾ ಅಂದ್ರೆ ಅಮಿತ್ ಶಾ. ಇವರಿಬ್ರಿಗೂ ಏನ್ ಹೇಳ್ಬೇಕು ನಾವು? ಮೋಸ. ಈ ದೇಶ ಯಾರ ಕೈಲಿ ಸಿಕ್ಕಿದೆ? ದೇಶ ಯಾರ ಕೈಲಿದೆ? ದೇಶದಲ್ಲಿ ಏನಾಯ್ತಿದೆ? ಈಗ ನಮಗೇನಾಗಿದೆ? ಮೋಸ. ಮೋ ಅಂದ್ರೆ ಮೋದಿ, ಸಾ ಅಂದ್ರೆ ಅಮಿತ್ ಶಾ. ಈ ಮೋಸದವರು ಇಬ್ರು ದೇಶ ಮಾರ್ತಾವ್ರೆ, ಇಬ್ರು ದೇಶನ ಕೊಂಡ್ಕೊಳ್ತಾವ್ರೆ. ಇಂಥ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಅವಹೇಳನ ಮಾಡಿದ್ರು ಅಂತ ನಾವೆಲ್ಲ ಬೀದಿಗಿಳಿದು ಬಿಟ್ಟಿದ್ದೀವಿ. ನಾವು ಬಂದು ಮಾಡಿಬಿಟ್ಟಿದ್ದೀವಿ. ಬಂದ್ ಮಾಡಿದ್ರೆ ಎಷ್ಟು ನಷ್ಟ ಗೊತ್ತಾ? ಬೆಂಗಳೂರು ಬಂದಾದ್ರೆ ನಲವತ್ನಾಲ್ಕು ಕೋಟಿ ನಷ್ಟ. ಯಾರಿಗ್ ನಷ್ಟ ಅದು? ಅಖಿಲ ಭಾರತ ಬ್ರಾಹ್ಮಣ ಮಹಾಸಭೆಗೆ ನಷ್ಟವಾ? ನಷ್ಟ ಯಾರಿಗೆ? ಬಂದ್ ಮಾಡಿದ್ರೆ ನಷ್ಟ ಯಾರಿಗೆ? ಹೂ ಕಟ್ಟೋರು ಯಾರು? ಚಪ್ಪಲಿ ಹೊಲಿಯಾರು ಯಾರು? ಕೂಲಿ ಮಾಡೋರು ಯಾರು? ಗಾರೆ ಕಟ್ಟೋರು ಯಾರು? ಕೂಲಿ ಕಾರ್ಮಿಕರು ಯಾರು? ಆಟೋ ಚಾಲಕರು ಯಾರು? ಬ್ರಾಹ್ಮಣರ? ಒಂದು ದಿನ ಬಂದ್ ಮಾಡಿದ್ರೆ ಎಷ್ಟು ಕೋಟಿ ನಷ್ಟ ಸರ್ ನಮ್ಗೆ. ನೋಡಿ, ನಮ್ಗೆ ನಷ್ಟನೂ ಮಾಡ್ತಾವ್ರ ಅವ್ರು. ಬಹಳ ಆನರಾಗಿ ನೀವು ನಷ್ಟನೂ ಆಗ್ಬೇಕು. ದಿನಕ್ಕೆ ಐನೂರು ರೂಪಾಯಿ ಕೂಲಿ ನಷ್ಟ ಅಂದ್ರೆ ಎಷ್ಟಾಯ್ತ್ರಿ?
ನಮಗೆ ಮೋಸದ ತಂತ್ರಗಾರಿಕೆಯನ್ನೇ ಮಾಡಿದ್ದಾರೆ. ಅವ್ರು ಬಂಚ್ ಆಫ್ ಥಾಟ್ಸ್ ಪುಸ್ತಕ ಓದಿರ್ಬೇಕು ನೀವು. ಚಿಂತನ ಗಂಗಾ ಅಂತ ಕನ್ನಡಕ್ಕೆ ಮಾಡೋರು. ಯಾರು ಮಾಡಿರೋದು? ಗೋಳ್ವಾಲ್ಕರ್ ಬಂಚ್ ಆಫ್ ಥಾಟ್ಸ್ ಇದೆಯಲ್ಲ, ಅದರಲ್ಲಿ ಚಿಂತನ ಗಂಗಾ ಅಂತ ಕನ್ನಡಕ್ಕಾಗದೆ. ಅಲ್ಲಿ ಏನ್ ಹೇಳ್ತಾನೆ ಅವನು ಅಂದ್ರೆ, ಈ ಶೋಷಿತರು S C S T O B ಸಿಗಳವರೆಲ್ಲ ಭಿಕಾರಿಗಳು, ಇವ್ರನ್ನ ಮೂರ್ ತಿಂಗಳಿಗೊಂದ್ಸಾರಿ ಇವ್ರನ್ನ ಯಾವ್ದಾದ್ರು ವಿಷಯ ಕೊಟ್ಟು ಬೀದಿಲೇ ನಿಂತಿರ್ಬೇಕು, ಇವ್ರು ಹಂಗ್ ಮಾಡ್ಬೇಕು ಅಂತ ಬರ್ದವನು. ಈಗ ನಾವೇನ್ ಮಾಡ್ತಿದ್ದೀವಿ? ಎಷ್ಟು ಚೆನ್ನಾಗಿ ಬರ್ದ ನೋಡಿ ಆಗ್ಲೇ. ಈ ಅಸ್ಪೃಶ್ಯರನ್ನ, ಈ ಶೋಷಿತ ಸಮುದಾಯದವ್ರನ್ನ ಯಾವ್ದಾದ್ರು ಒಂದು ಕಾರಣ ಹುಡುಕಿ ಇವರು ಯಾವಾಗಲೂ ಬೀದಿಲೇ ಇರ್ಬೇಕು. ಧಿಕ್ಕಾರ ಧಿಕ್ಕಾರ ಯಾರಿಗೆ? ಹಿಂಗೇ ಇರಬೇಕು. ಇದು ಅವರ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಇದೆ. ಈ ಷಡ್ಯಂತ್ರನ ಅರ್ಥ ಮಾಡ್ಕೊಳ್ದೇನೆ ಅಂಬೇಡ್ಕರ್ ಅಭಿಮಾನಿ ಅನುಯಾಯಿಗಳಾದ ನಾವು ನಮ್ಮ ಜನರನ್ನ ಪ್ರೊಟೆಸ್ಟ್ ಮಾಡಿಸಿ, ರ್ಯಾಲಿ ಮಾಡಿಸಿ ಬಂದ್ ಮಾಡಿಸ್ತಾ ಇದೀವಿ. ನಾವು ಮಾಡಬೇಕಾಗಿರೋದು ಬಂಧುಗಳೇ, ನವೆಂಬರ್ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಏನ್ ಹೇಳ್ತಾರೆ ಅವರು, ರಿಪಬ್ಲಿಕ್ ಡೇ ಅಂತಾರೆ. ಅಷ್ಟ್ರೊಳಗಡೆ ಅವನೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂದ್ರೆ ಅದು ಯಾವುದೇ ಪಕ್ಷ ಆಗಿರ್ಬೋದು, ಇನ್ ಮುಂದೆ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂತಹ ರಾಜಕೀಯ ಪಕ್ಷದ ಕಚೇರಿಗೆ ಚಪ್ಪಲಿ ಹಾರ ಹಾಕಿ ಆ ಕಚೇರಿಯನ್ನ ಬಂದ್ ಮಾಡಿಸ್ಬೇಕು. ನಾವು ಬರ್ತೀವಿ ನಿಮ್ ಜೊತೆಗೆ, ಅಲ್ಲೇ ಅಡಿಗೆ ಮಾಡ್ಕೊ ಊಟ ಮಾಡೋದಾಗ್ಲಿ, ಅವರ ಕಚೇರಿ ಮುಂದೆ ಜೋಡ್ನಾರ ಹಾಕಿ ನಾವು ಕುತ್ಕೋಬೇಕು. ಅವ್ರ ಕಚೇರಿನೇ ತೆಗಿಬಾರ್ದು. ಇನ್ನು ಮುಂದೆ ಯಾವುದೇ ಪಾರ್ಟಿ ಆಗಿರ್ಲಿ, ಅದು ಕಾಂಗ್ರೆಸ್ ಆಗ್ಲಿ ಜೆ ಡಿ ಎಸ್ ಆಗ್ಲಿ, ಈ ಪಕ್ಷಗಳು ಯಾವ್ಯಾವ ಅವ್ರು ಯಾರು ಅಂಬೇಡ್ಕರ್ಗೆ ಸಂವಿಧಾನಕ್ಕೆ ಅವಮಾನ ಮಾಡ್ತಾರೋ ಆ ಪಕ್ಷಗಳ ಕಚೇರಿಯನ್ನು ಮುಚ್ಚಿ ಅಲ್ಲಿ ಹೋಗಿ ನಾವು ಇಷ್ಟು ಜನ ಹೋಗ್ಬೇಕಾಗಿಲ್ಲ, ಒಂದ್ ಐನೂರು ಜನ ಹೋಗಿ ಕುತ್ಕೊಂಡ್ರೆ ಮುಗ್ದಾಯ್ತು. ಆ ಕಚೇರಿನ ಓಪನ್ ಮಾಡಕ್ ಬಿಡಬಾರ್ದು. ಅವರು ಆ ಸಂದೇಶ ಕೊಡ್ಲಿ, ಎಲ್ಲ ಬಂದು ಕೂತ್ಬಿಟ್ಟವ್ರೆ ನಮ್ಮ ಆಫೀಸ್ಗೆ, ನೀವು ಕ್ಷಮೆ ಕೇಳಿ ಅಂತೇಳಿ ಅವ್ರು ಕೊಡ್ಲಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಅಡಿಗೆ ಮಾಡೋದು ಅಲ್ಲೇ ಉಣ್ಣೋದು. ನಾವೊಂದು ಒಂಬತ್ತು ದಿನ ಕೂತಿದ್ವಿ ಅಪ್ಪ. ಪ್ರಜಾವಾಣಿ ಹೆಡ್ಲೈನಲ್ಲಿ ಬಂದ್ಬಿಟ್ಟಿತ್ತು, ಬಿಜೆಪಿ ಕಚೇರಿನ ಹೋಗಿ ಎಳೆದು ಕೂತ್ಕೊ ತೆಗಿಯಕ್ಕೆ ಬಿಟ್ಟಿಲ್ಲ ನಾವು ಮೈಸೂರಲ್ಲಿ. ನಮ್ಮ ಮೈಸೂರವ್ರು ಬಂದವ್ರಿಲ್ಲ ಯಾರೋ, ಎಲ್ಲ ಬಂದಿದ್ರು, ತೆಗಿಯಕ್ಕೆ ಬಿಟ್ಟಿಲ್ಲ ಅವ್ರನ್ನ. ಯಾಕಷ್ಟು ತಾಕತ್ತಿಲ್ವಾ? ಅಷ್ಟು ಶಕ್ತಿ ಅಂಬೇಡ್ಕರ್ ಕೊಟ್ಟಿಲ್ವಾ? ಹಾಗಾಗಿ ಈ ನಿರ್ಧಾರ ನಾವು ಮಾಡ್ಬೇಕು. ಆ ಯಾವ್ಯಾವ ಕಚೇರಿಗಳು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಚೇರಿಗಳು, ರಾಜ್ಯ ಮಟ್ಟದಲ್ಲಿ ರಾಜ್ಯ ಕಚೇರಿ, ಈ ಕಚೇರಿಗಳನ್ನ ನಾವು ಮುಚ್ಚಿಸಿದ್ರೆ ಇದನ್ನ ಮುಚ್ಚಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಓ ನಾವು ಮಾಡೋದು ತಪ್ಪಿದೆ. ಇಲ್ಲಿ ರಾಜ್ಯಾಧ್ಯಕ್ಷರು ಯಾರಿದ್ದಾರೆ? ಯಾರು ಅವ್ರ ಮಾಹಿತಿ ಕೊಡ್ಲಿ. ಅಧ್ಯಕ್ಷರೇ, ನಮ್ಗೆ ಚಪ್ಪಲಿ ಎಸಿತಾವ್ರ ಎಲ್ಲಾ ಕಡೆ, ನೀವು ಕ್ಷಮೆ ಕೇಳಿ. ಇದನ್ನ ನಾವು ಮಾಡ್ಲಿಲ್ಲ ಅಂದ್ರೆ ನಮಗೇನ್ ಮಾಡ್ತಾರ ಅವರು, ಒಂದೊಂದು ಕಾರಣ ಹುಡುಕಿ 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 ನಮ್ಮನ್ನ ಬೀದಿಗೆ ತರ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಹೋರಾಟದಲ್ಲಿ ನಾವು ತೀರ್ಮಾನ ತಗೋಬೇಕಾಗಿದೆ. ನಮ್ಮ ಹಿರಿಯ ನಾಯಕರು ನಾವು ತೀರ್ಮಾನ ತಗೊಳ್ತೇವೆ. ಇದೇನಾದ್ರೂ ಅವ್ರು ಏ ಬಿಡ್ರಿ, ಏ ದಲಿತ್ ಲೋಗೋಂ ಕಾ ಕ್ಯಾ ಹೈ, ಏ ಛೋಡೋ, ಏ ಎಸ್ ಸಿ ಎಸ್ ಟಿ ಲೋಗೋಂ ಕಾ ಕ್ಯಾ ಹೈ, ಉನ್ಕಾ ಹಾತ್ ಮೇ ಕ್ಯಾ ಹೈ, ಪವರ್ ಹೈ ಕ್ಯಾ, ಓ ಬೆಗ್ಗರ್ ಹೈ, ಅವರಾಡಿರೋ ಮಾತು. ಈ ಎಸ್ ಸಿ ಎಸ್ ಟಿಗಳು ಭಿಕಾರಿಗಳು, ಅವ್ರ ಕೈಲಿ ಏನ್ ಪವರ್ ಐತಾ, ಬಿಸಾಕ್ರಿ ಬೀದಿಲಿ ನಿಂತಿರ್ತಾವ ಅಂತ ಹೇಳಿದಾರೆ ಅವರು. ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ತ ಸಮುದಾಯ ಆಗಿ, ಜಾಗೃತ ಸಮುದಾಯ ಆಗಿ ಕನ್ಸ್ಟ್ರಕ್ಟಿವ್ ಪ್ಲಾನ್ ಮಾಡಿಕೊಂಡು ನಾವು ನಾವೆಷ್ಟು ಜನ ಬುದ್ಧಿಜೀವಿಗಳು ಅಂತ ವಿಚಾರವಂತ ನೋಡಿ ಇವತ್ತೊಂದು ನಾವು ಮಾಡ್ತಾ ಇದ್ವಿ. ಇಪ್ಪತ್ಮೂರಕ್ಕೊಂದು, ಇಪ್ಪತ್ನಾಲ್ಕಕ್ಕೊಂದು, ಇಪ್ಪತ್ತೈದಕ್ಕೊಂದು, ಇಪ್ಪತ್ತಾರಕ್ಕೊಂದು, ಹಿಂಗಾದ್ರೆ ಒಗ್ಗಟ್ಟಾದ್ರೆ ಉಳಿತೀರಿ, ವಿಭಜನೆ ಆದ್ರೆ ಸಾಯ್ತೀರಿ ಅನ್ನೋರು ಅಂಬೇಡ್ಕರ್. ಎಲ್ಲಿಗೆ ಬಂದು ನಿಂತಿದ್ದೀವಿ? ಆ ಒಗ್ಗಟ್ಟಾದ್ರೆ ಉಳಿತೀರಿ, ವಿಭಜನೆ ಆದ್ರೆ ಸಾಯ್ತೀರಿ ಅಂತ ಅಂಬೇಡ್ಕರ್ ಹೇಳಿದ್ರು. ಇದನ್ನೇ ನಾನು ನಮ್ಮ ಎಲ್ಲಾ ದಲಿತ ಸಂಘಟನೆಯ ಹಿರಿಯ ನಾಯಕರುಗಳಿಗೆ ಕೇಳ್ಕೊಳ್ಳೋದು, ನೀವು ಎಪ್ಪತ್ತರ ದಶಕದಲ್ಲಿ ಎದ್ದು ನಿಂತ್ರಿ, ವಿಧಾನಸೌಧ ನಡುಗ್ತಿತ್ತು. ಈಗ ನಿಂತ್ಕೊಳ್ಳೋಕೆ ಮಂಡಿಲಿ ಶಕ್ತಿಯೇ ಇಲ್ವಲ್ಲ, ಇಂಜೆಕ್ಟ್ ಮಾಡ್ಬಿಟ್ಟವ್ರೆ ಕೃಪಾಪೋಷಿತ ನಾಟಕ ಮಂಡಳಿಗಳು. ಹಾಗಾಗಿ ಇದನ್ನ ಬಿಡಿ. ನಮ್ಗೆ ಕಾಂಗ್ರೆಸ್ಸು ಕಜ್ಜಾಯ ಅಲ್ಲ, ಬಿಜೆಪಿ ಜಿಲೇಬಿ ಅಲ್ಲ, ಜೆ ಡಿ ಎಸ್ ಲಾಡು ಅಲ್ಲ. ಇವು ಮೂರೂ ನಮಗೆ ವಿಷ ಹಾಕವೆ, ಇವು ಮೂರು ನಮಗೆ ವಿಷ ಹಾಕವೆ. ಹಾಗಾಗಿ ಪಕ್ಷಗಳನ್ನು ಹೊರತುಪಡಿಸಿ ಸಮುದಾಯದ ಹಿತಾಸಕ್ತಿಗೋಸ್ಕರ ಬದುಕಿದ್ದವ್ರು ಯಾರು ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲೂ ತಲೆ ಬಗ್ಗಿಲ್ಲ ಅವರು, ಎಲ್ಲೂ ಅವರು ಬಂದ್ ಮಾಡಿಲ್ಲ. ಅವ್ರದ್ದು ಯಾವ ಸಂಪುಟದವರು ಕೇಳಿ ಒಂದು ಸಾರಿ ಬಂದ್ ಮಾಡ್ತಾರೆ ಎಲ್ಲರೂ. ಅವರು ಪ್ರತಿಭಟನೆ ಮಾಡಿದ್ದಾರೆ, ದಾಖಲು ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ಹಾಗಾಗಿ ಇವತ್ತು ಆ ದೇವರನ್ನ ಪೂಜಿಸ್ಬೇಕು, ಸ್ವರ್ಗ ಸ್ವರ್ಗ ಅಂತಿದ್ರಲ್ಲ ನೋಡಿ, ಸ್ವರ್ಗ ಅನ್ನೋದಕ್ಕೆ ಎಚ್ ಜೆ ಕಾಂಡೇಕರ್ ನಿಮಗೆ ಸಂವಿಧಾನದ ಸಭೆಯಲ್ಲಿ ಎದ್ದು ನಿಂತ್ಕೊಂಡು ಮಾತಾಡ್ತಾರೆ, ಡಾಕ್ಟರ್ ಎಚ್ ಜೆ ಕಾಂಡೇಕರ್.